ನೋಡಿ, ಈಗ ಕರ್ನಾಟಕದ್ದು ಬಹಳ ಕುತೂಹಲ ಇತ್ತು. 28 ಲೋಕಸಭಾ ಕ್ಷೇತ್ರಗಳ ಪೈಕಿ NDA ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನಗಳು ಬರ್ತವೆ ಮತ್ತು india ಕೂಟಕ್ಕೆ ಎಷ್ಟು ಬರುತ್ತೆ ಅಂತ ಹೇಳಿ. ಬಟ್ ಈಗ ಒಂದೊಂದೇ ಸರ್ವೆಗಳನ್ನು ನೋಡ್ತಾ ಹೋಗೋಣ. ಚುನಾವಣೋತ್ತರ ಸಮೀಕ್ಷೆಗಳ ಅಂಕಿಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪಿ ಮಾರ್ಕ್ ಪ್ರಕಾರ ಕರ್ನಾಟಕದಲ್ಲಿ bjp 19 ಸ್ಥಾನಗಳು. ಬೆಳಗಾವಿ, ಬಳ್ಳಾರಿ, ಚಿಕ್ಕೋಡಿ, ಉತ್ತರ ಕನ್ನಡ, ಧಾರವಾಡ, ಉಡುಪಿ, ಚಿಕ್ಕಮಗಳೂರು ಹಾಗೆ ಶಿವಮೊಗ್ಗ, ದಕ್ಷಿಣ ಕನ್ನಡ, ಮೈಸೂರು, ರಾಯಚೂರು, ಕೊಪ್ಪಳ, ಹಾವೇರಿ ಕ್ಷೇತ್ರಗಳಲ್ಲಿ bjp ಅಭ್ಯರ್ಥಿಗಳು ಗೆಲುವನ್ನ. 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್, ಜೆಡಿಎಸ್ 3 ಕ್ಷೇತ್ರಗಳಲ್ಲಿ ಗೆಲುವು. ಕಲಬುರಗಿ, ಬೀದರ್, ಚಾಮರಾಜನಗರ, ತುಮಕೂರು, ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಗೆಲುವಿನ ನಗೆ ಬೀರಲಿದೆ. ಜೆಡಿಎಸ್ 3ಕ್ಕೆ 3 ಕ್ಷೇತ್ರ ಗೆಲುವು ಅಂತೇಳಿ ಪಿ ಮಾರ್ಕ್ ಸರ್ವೆ ಹೇಳ್ತಾ ಇದೆ. ನೋಡಿ, ಕರ್ನಾಟಕದ ಕದನ ಕುತೂಹಲ. ನೀವೇನು ಓವರ್ ಆಲ್ ನೋಡ್ತಾ ಇದ್ರಿ ಆಗಲೇ, ಪ್ರೀ ಮಾರ್ಕ್ ನೋಡ್ತಾ ಇದ್ದೀವಿ ನಾವು. 3ಕ್ಕೆ 3 ಜೆಡಿಎಸ್, ಇಲ್ಲಿ ಕಾಂಗ್ರೆಸ್ 6 ಕ್ಷೇತ್ರಗಳಲ್ಲಿ ಗೆಲುವನ್ನು ದಾಖಲಿಸಲಿದೆ. ಉಳಿದಂತೆ bjp ಭರ್ಜರಿ ಜಯಬೇರಿಯನ್ನ ಬಾರಿಸುತ್ತಂತೆ. ಈ ಸರ್ವೆ ಪ್ರಕಾರ 19 ಸ್ಥಾನಗಳು. ನೋಡಿ, ನಿಮಗೆ ಜಿಲ್ಲಾ ವಾರು ತೋರಿಸ್ತಾ ಇದ್ದೀವಿ, ಯಾವ್ಯಾವ ಜಿಲ್ಲೆ ಅಂತ ಹೇಳಿ. ನೋಡಿ, ಬೆಂಗಳೂರು ಗ್ರಾಮಾಂತರ ಲಾಸ್ಟ್ 2019ರಲ್ಲಿ ಒಂದೇ ಸ್ಥಾನ ಗೆದ್ದಿತ್ತು. ಈ ಬಾರಿ ಮತ್ತೆ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾ ಇದ್ದಾರೆ ಕಾಂಗ್ರೆಸ್ನವರು. bjp 19 ಸ್ಥಾನ. ಕಳೆದ ಬಾರಿ ಯಾವ್ಯಾವ ಸ್ಥಾನಗಳನ್ನು ಗೆದ್ದಿತ್ತು ನೋಡಿ. ಬೆಳಗಾವಿ, ಬಳ್ಳಾರಿ, ಚಿಕ್ಕೋಡಿ, ಉತ್ತರ ಕನ್ನಡ, ಧಾರವಾಡ, ಉಡುಪಿ, ಚಿಕ್ಕಮಗಳೂರು, ಹಾಗೆಯೇ ಶಿವಮೊಗ್ಗ, ದಕ್ಷಿಣ ಕನ್ನಡದಲ್ಲೂ ಕೂಡ, ಹಾಗೆ ಮೈಸೂರು, ಜೊತೆಗೆ ಅಲ್ಲಿ ರಾಯಚೂರು, ಹಾವೇರಿ ಕ್ಷೇತ್ರದಲ್ಲಿ bjp ಗೆಲುವಿನ ನಗೆ ಬೀರುತ್ತೆ ಅಂತ ಈ ಸರ್ವೆ ಹೇಳ್ತಾ ಇದೆ. ನೋಡಿ, ಕಾಂಗ್ರೆಸ್ ಇಲ್ಲಿ 5 ಸ್ಥಾನಗಳನ್ನು ಹೆಚ್ಚಿಗೆ ಪಡೆದುಕೊಳ್ಳುತ್ತೆ. ಲಾಸ್ಟ್ ಟೈಮ್ ಒಂದು, ಈಗ 5 ಜಾಸ್ತಿ. ಜೆಡಿಎಸ್ 3ಕ್ಕೆ 3 ಗೆಲ್ಲುತ್ತಂತೆ. ಕೋಲಾರ, ಮಂಡ್ಯ ಮತ್ತು ಹಾಸನ. ಪಿ ಮಾರ್ಕ್ ಸರ್ವೆ ಪ್ರಕಾರ ಇದು ನೀವು ನೋಡ್ತಾ ಇರೋದು. bjp ಇಲ್ಲಿ 6 ಸ್ಥಾನಗಳನ್ನು ಕಳೆದುಕೊಳ್ತಾ ಇದೆ. ಲಾಸ್ಟ್ ಟೈಮ್ ನೋಡಿದ್ರೆ ನಾವು 25 ಗೆದ್ದಿತ್ತು, ಪ್ಲಸ್ 1 26 ಅನ್ಕೊಳ್ಳೋಣ. 7 ಸ್ಥಾನಗಳನ್ನು ಕಳೆದುಕೊಳ್ತಾ ಇದೆ bjp ಇಲ್ಲಿ. ನೋಡಿ, ಎಲ್ಲೆಲ್ಲಿ ಅಭ್ಯರ್ಥಿಗಳ ವಯಸ್ಸು ತೋರಿಸ್ತಾ ಇದ್ದೀವಿ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಗೆಲ್ತಾರೆ ಅಂತ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ಇಲ್ಲಿ ಎದುರಾಳಿ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಇದ್ದಾರೆ. ನೇರ ನೇರವಾಗಿ ಫೈಟ್ ಇತ್ತು. ಬಳ್ಳಾರಿಯಲ್ಲಿ ಶ್ರೀರಾಮುಲು ವರ್ಸಸ್ ಇ ತುಕಾರಾಮ್ ಇದ್ದಾರೆ. ಶ್ರೀರಾಮುಲು ಗೆಲ್ತಾರೆ ಅಂತ ಹೇಳ್ತಾ ಇದೆ ಪಿ ಮಾರ್ಕ್ ಸಮೀಕ್ಷೆ. ನೋಡಿ, ಹಲವು ಲೆಕ್ಕಾಚಾರಗಳು ಕೂಡ ಇದಾವೆ ಇಲ್ಲಿ. ಬಳ್ಳಾರಿಯಲ್ಲಿ ಇಲ್ಲೂ ಕೂಡ ಅಷ್ಟೇ ನೇರ ನೇರವಾಗಿ ಹಣಾಹಣಿ ಇತ್ತು.
ಎಲ್ಲವೂ ಕೂಡ ಹೈ ವೋಲ್ಟೇಜ್ ಕ್ಷೇತ್ರಗಳೇ. 28ಕ್ಕೆ 28 ಕೂಡ. ಅಭ್ಯರ್ಥಿಗಳು ಯಾವ್ಯಾವ ಅಭ್ಯರ್ಥಿಗಳು ಗೆಲುವನ್ನ ದಾಖಲಿಸಿದ್ದಾರೆ ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜಗದೀಶ್ ಶೆಟ್ಟರ್ ಇಲ್ಲಿ ಗೆಲ್ತಾರೆ ಅಂತ ಹೇಳ್ತಾ ಇದೆ ಈ ಸಮೀಕ್ಷೆ. ಶ್ರೀರಾಮುಲು ವಿಧಾನಸಭಾ ಚುನಾವಣೆಯಲ್ಲಿ ಸೋತರು, ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನುವುದನ್ನ ಈ ಸರ್ವೆ ಪ್ರಕಾರ ನೋಡಬಹುದು ನಾವು. ಈ ತುಕಾರಾಂ ಪ್ರಬಲ ಎದುರಾಳಿ ಅವರಿಗೆ ಉತ್ತಮವಾದಂತಹ ಫೈಟ್ ಅನ್ನ ಕೊಟ್ಟಿದ್ರು. ಬಟ್ ಇದು ಕೇವಲ exit poll, ಎಕ್ಸಾಕ್ಟ್ ಅಂತ ಹೇಳಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬಹುದು. ಬಟ್ ನಿಮ್ಗೆ ಹೇಳ್ತಾ ಇರೋದು ಪಿ ಮಾರ್ಕ್ ಸಮೀಕ್ಷೆ ಏನು ಹೇಳಿದೆ ಅಂತೇಳಿ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಗೆಲ್ತಾರೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಬಳ್ಳಾರಿಯಲ್ಲಿ ಶ್ರೀರಾಮುಲು. ಬಳ್ಳಾರಿ 2019ರಲ್ಲೂ ಕೂಡ bjp ಗೆದ್ದಿತ್ತು, ಬೆಳಗಾವಿ ಕೂಡ ಅಷ್ಟೇ. ಸುರೇಶ್ ಅಂಗಡಿ ಅವರ ಧರ್ಮಪತ್ನಿ ಗೆದ್ದಿದ್ರು. ಚಿಕ್ಕೋಡಿ ನೋಡ್ತಾ ಇದ್ದೀವಿ, ಅಣ್ಣಾ ಸಾಹೇಬ್ ಜೊಲ್ಲೆ, ಪ್ರಿಯಾಂಕಾ ಜಾರಕಿಹೊಳಿ ವರ್ಸಸ್ ಅಣ್ಣಾ ಸಾಹೇಬ್ ಜೊಲ್ಲೆ, ನೇರ ನೇರವಾಗಿ ಫೈಟ್ ಇತ್ತು ಅಲ್ಲಿ. ಎರಡನೇ ಬಾರಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲ್ತಾರೆ ಅನ್ನೋದು ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇರುವಂತಹ ಒಂದು ಸರ್ವೆ ಇದು. ನೋಡಿ, ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳು ಯಾರ್ಯಾರು ಗೆಲ್ಬಹುದು ಅಂಥೇಳಿ ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಹೇಳ್ತಾ ಇದ್ದೀವಿ. ಅದು ಮುಂದೆ ಜೂನ್ 4ಕ್ಕೆ ನಮ್ಗೆ ಗೊತ್ತಾಗುತ್ತೆ ಫೈನಲಿ ರಿಸಲ್ಟ್ ಏನಾಗುತ್ತೆ ಅಂಥೇಳಿ. ಬಟ್ ಇದು ಅವರು ಮಾಡಿರುವಂತಹ ಒಂದು ಸರ್ವೆ. ಇಲ್ಲಿ ಎಲ್ಲ ಕ್ಷೇತ್ರಗಳು ಕೂಡ ಅಷ್ಟೇ, 14, 14, 28 ಎರಡು ಸ್ಟೇಜಲ್ಲಿ ಎಲೆಕ್ಷನ್ ಆಗಿತ್ತು. BJPಗೂ ಕೂಡ ಒಂದು ರೀತಿ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಟೆನ್ಷನ್ ಶುರುವಾಗಿತ್ತು. ಕಲಬುರಗಿ ನೋಡ್ತಾ ಇದ್ದೀವಿ, ರಾಧಾಕೃಷ್ಣ ದೊಡ್ಡಮನೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನೆಯವರು ಗೆಲ್ತಾರೆ ಅಂತ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ಅಬ್ಬರದ ಪ್ರಚಾರ ಎಲ್ಲಾ ಕಡೆಗಳಲ್ಲೂ ಕೂಡ ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಧಾಕೃಷ್ಣ ದೊಡ್ಡಮನೆ ಓಡಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ್ ಖರ್ಗೆ, ಶರಣ್ ಪ್ರಕಾಶ್ ಪಾಟೀಲ್, ಚಿಂಚನಸೂರ್ ಎಲ್ಲ ನಾಯಕರು ಕೂಡ ಅವರ ಪರವಾಗಿ ಫೀಲ್ಡ್ಗೆ ಇಳಿದಿದ್ರು. ಅದೆಲ್ಲವೂ ಕೂಡ ಇಲ್ಲಿ ವರ್ಕೌಟ್ ಆಗಿದೆ ಅಂತ ಅನಿಸ್ತಾ ಇದೆ ಈ ಸಮೀಕ್ಷೆಯ ಪ್ರಕಾರ. ರಾಧಾಕೃಷ್ಣ ದೊಡ್ಡಮನಿಯವರು ಕಲಬುರಗಿಯ ಕಿಂಗ್ ಆಗ್ತಾರೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಮೊದಲೇ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು, but last time Umesh Jadhav ಗೆದ್ರು, ಖರ್ಗೆ ಸೋತಿದ್ರು. ಆದರೆ ಈಗ ರಾಧಾಕೃಷ್ಣ ದೊಡ್ಮನಿ ಗೆಲ್ಲೋ ಮೂಲಕ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಯಾಕಂತಂದ್ರೆ ಸಾಕಷ್ಟು ಸರ್ವೆಗಳು ಕೂಡ ಬಹುತೇಕವಾಗಿ ಹೇಳಿದ್ದು ರಾಧಾಕೃಷ್ಣ ದೊಡ್ಮನಿಯವರೇ ಇಲ್ಲಿ ಕಲಬುರಗಿಯಲ್ಲಿ ಗೆಲ್ತಾರೆ ಅಂತೇಳಿ. ಚಾಮರಾಜನಗರ ನೋಡ್ತಾ ಇದ್ದೇವೆ, ಸುನಿಲ್ ಬೋಸ್, HC Mahadevappa ಅವರ ಪುತ್ರ ಸುನಿಲ್ ಬೋಸ್ ಗೆಲ್ತಾರೆ ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಚಾಮರಾಜನಗರದಲ್ಲಿ. ಅಲ್ಲಿ ಅವರ ಎದುರಾಳಿ bjp ಯಿಂದ ಬಾಲರಾಜ್ ಇದ್ದಾರೆ. ನೇರ ನೇರ ಫೈಟ್ ಇದು Chamarajanagar. Sunil Bose last time ticket miss ಆಗಿತ್ತು ಅವ್ರಿಗೆ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಟಿಕೆಟ್ ಸಿಕ್ಕಿರಲಿಲ್ಲ. ಬಟ್ ಅಂತೂ ಇಂತೂ ಮಹದೇವಪ್ಪನವರು ಟಿಕೆಟ್ ಕೊಡಿಸಿದ್ರು. ಈಗ ಸುನಿಲ್ ಬೋಸ್ ಚಾಮರಾಜನಗರದಿಂದ ಗೆಲ್ತಾರೆ ಅನ್ನೋದನ್ನ ಈ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ನೋಡಿ, ಕರ್ನಾಟಕದ ಎಲ್ಲ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ವೈಸ್ ನಾವು ನೋಡ್ತಾ ಇದ್ದೀವಿ, ಯಾರು ಗೆಲ್ಲಬಹುದು ಅಂತ ಹೇಳಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೆ DK Suresh ಅವರ ಗೆಲುವು ಆಗ್ತಾ ಇದೆ ಈ ಸಮೀಕ್ಷೆ ಪ್ರಕಾರ. ಡಾಕ್ಟರ್ ಮಂಜುನಾಥ್ ಅವರು DK Suresh ಅವ್ರ ನಡುವೆ ನೆಕ್ ಟು ನೆಕ್ ಫೈಟ್ ಇತ್ತಿಲ್ಲಿ. ಬಹಳ ಸಮೀಕ್ಷೆಗಳು ಇದನ್ನ ಹೇಳ್ತಾ ಇತ್ತು, 50-50 ಅಂತ ಕೂಡ ಕೆಲವೊಂದಿಷ್ಟು ಜನ ಅಂದ್ರು. ಫೈನಲಿ DK Suresh ಅವರು ಮತ್ತೊಮ್ಮೆ ಗೆಲುವಿನ ನಗಾರಿ ಬಾರಿಸ್ತಾರೆ ಈ ಸಮೀಕ್ಷೆಯ ಪ್ರಕಾರ. ಲಾಸ್ಟ್ ಟೈಮ್ ಕೂಡ ಭರ್ಜರಿ ಮತಗಳ ಅಂತರದಿಂದ, ಸುಮಾರು 3.5 ಲಕ್ಷ ಮತಗಳ ಅಂತರದಿಂದ DK Suresh ಅವರು ಗೆದ್ದಿದ್ರು. 2014ರಲ್ಲೂ ಕೂಡ ಅವರೇ ಗೆದ್ದಿದ್ರು. ಬೀದರ್ನಲ್ಲಿ ಸಾಗರ್ ಖಂಡ್ರೆ, ಸಚಿವ ಈಶ್ವರ್ ಖಂಡ್ರೆ ಅವರ ಪುತ್ರ, ಅತಿ ಚಿಕ್ಕ ವಯಸ್ಸಿನ ಕ್ಯಾಂಡಿಡೇಟ್ ಇವರು ಸಾಗರ್ ಖಂಡ್ರೆ. ಅಲ್ಲಿ ಭಗವಂತ್ ಖೂಬಾ ಇದ್ದಾರೆ, ಕೇಂದ್ರ ಸಚಿವರಾಗಿದ್ದಂಥವರು. ಸಾಗರ್ ಖಂಡ್ರೆ ಇಲ್ಲಿ ಗೆಲುವನ್ನ ದಾಖಲಿಸ್ತಾರೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಯಾಕಂದ್ರೆ bjp ಯಲ್ಲಿ ಖಂಡ್ರೆ, bjp ಯಲ್ಲಿ ಭಗವಂತ್ ಖೂಬಾ ವಿರುದ್ಧ ಸ್ವಪಕ್ಷದ ಶಾಸಕರಲ್ಲೇ ಅಸಮಾಧಾನಗಳಿತ್ತು. ಬಟ್ ಬೀದರ್ ಈಗ ಕಾಂಗ್ರೆಸ್ನ ಭದ್ರಕೋಟೆಯಾಗಿ ವಿಧಾನಸಭಾ ಚುನಾವಣೆಯಿಂದ ಅದು ಕನ್ವರ್ಟ್ ಆಗಿತ್ತು. ಸಾಗರ್ ಖಂಡ್ರೆ ಬೀದರ್ನಲ್ಲಿ ಗೆಲ್ತಾರೆ ಅಂತ ಹೇಳಿ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ವಿಶ್ವಾಸದಲ್ಲಿದ್ರು, ಬಹಳ ನಿರೀಕ್ಷೆ ಇತ್ತು ಅವರಿಗೆ. ಬಟ್ ಅಲ್ಲಿ ಬದಲಾವಣೆಯನ್ನ ಜನ ಬಯಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಈ ಸಮೀಕ್ಷೆಯ ಪ್ರಕಾರ. ತುಮಕೂರು ಮುದ್ದಹನುಮೇಗೌಡ ಕಾಂಗ್ರೆಸ್, ಇಲ್ಲಿ NDA ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಇದ್ದಾರೆ ತುಮಕೂರಿನಲ್ಲಿ. ಮುದ್ದಹನುಮೇಗೌಡರು 2019ರಲ್ಲಿ ದೇವೇಗೌಡರಿಗೆ ಟಿಕೆಟ್ ಕೊಟ್ಟರು ಅಂತ ಮುನಿಸ್ಕೊಂಡ್ರು. ಆಮೇಲೆ ಕಾಂಗ್ರೆಸ್ ಕೈ ಕೊಟ್ಟು bjp ಗೆ ಹೋದ್ರು, ಕುಣಿಗಲ್ ಟಿಕೆಟ್ ಸಿಗ್ಲಿಲ್ಲ, ಮತ್ತೆ ಬಂದ್ರು ಕಾಂಗ್ರೆಸ್ಗೆ ಟಿಕೆಟ್ ಗಿಟ್ಟಿಸಿಕೊಂಡ್ರು. ತುಮಕೂರಿನಲ್ಲಿ ಮುದ್ದಹನುಮೇಗೌಡರು ಗೆಲ್ತಾರೆ ಅಂತ ಹೇಳಿ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ.
ಕಾಂಗ್ರೆಸ್ ಕೂಡ ಇಲ್ಲಿ ಸಾಕಷ್ಟು ಲೆಕ್ಕಾಚಾರಗಳನ್ನು ಹಾಕಿ ಮುದ್ದಹನುಮೇಗೌಡರಿಗೆ ಟಿಕೆಟ್ ಅನ್ನ ಕೊಡ್ತು. ಅಲ್ಲಿದ್ದಂಥ ಎಲ್ಲ ಸಚಿವರುಗಳು, ರಾಜಣ್ಣ ಇರ್ಬೋದು, ಪರಮೇಶ್ವರ್ ಇರ್ಬೋದು, TB Jayachandra ಇರ್ಬೋದು, ಸ್ಥಳೀಯ ನಾಯಕರು ಕೂಡ ಬಹಳ ಶ್ರಮವನ್ನು ವಹಿಸಿದ್ರು. ತುಮಕೂರಿನಲ್ಲಿ ಮುದ್ದಹನುಮೇಗೌಡರು ಗೆಲ್ತಾರೆ ಅನ್ನೋದನ್ನ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ನೋಡಿ, ಗೆಲುವಿಗೆ ಸಾಕಷ್ಟು ಕಾರಣಗಳನ್ನು ನಾವು ಹುಡುಕ್ಬೋದು. ಇಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಕೈ ಹಿಡಿದಿದೆ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ 2019ರಲ್ಲಿ 1 ಸ್ಥಾನ, ಈಗ 6 ಸ್ಥಾನಗಳು ಅಂತ ಹೇಳ್ತಾ ಇದೆ. ಹಾಗಾಗಿನೇ ಇಲ್ಲಿ ಮಹಿಳಾ ಮತದಾರರು ಕಾಂಗ್ರೆಸ್ಗೆ ಆಶೀರ್ವಾದವನ್ನ ಮಾಡಿರಬಹುದು. ಆ ಸಾಧ್ಯತೆಗಳು ಕೂಡ ಹೆಚ್ಚಾಗಿದ್ದಾವೆ. ಇಲ್ಲಿ bjp ನಾಯಕರ ಯಾವುದೇ ಲೆಕ್ಕಾಚಾರಗಳು ವರ್ಕೌಟ್ ಆಗಿಲ್ಲ ಕೆಲವು ಕ್ಷೇತ್ರಗಳಲ್ಲಿ. ಬೀದರ್ನಲ್ಲಿ ಸಾಗರ್ ಖಂಡ್ರೆ ಅವರು ಗೆಲ್ತಾರೆ ಈ ಸಮೀಕ್ಷೆ ಪ್ರಕಾರ. ತುಮಕೂರಿನಲ್ಲಿ ಮುದ್ದಹನುಮೇಗೌಡರು ಅವರು ಒಂದು ಸಾರಿ ಸಂಸದರಾದಂಥ ಅನುಭವ ಕೂಡ ಇದೆ, ಕ್ಷೇತ್ರದ ಮೇಲೆ ಸಹಜವಾಗಿ ಅವರು ಹಿಡಿತಾ ಇತ್ತು ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾಗಿದ್ದರಿಂದಾಗಿ ಅದೆಲ್ಲವೂ ಕೂಡ ಅವರಿಗೆ ಪ್ಲಸ್ ಆಗಿದೆ. ಮತ್ತು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಕೂಡ ಮುದ್ದಹನುಮೇಗೌಡರಿಗೆ ಕೈ ಹಿಡಿದಿರುವ ಸಾಧ್ಯತೆಗಳಿದ್ದಾವೆ. ಬಟ್ ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ ನೀವು ಬೇರೆ ಬೇರೆ ಸಮೀಕ್ಷೆಗಳನ್ನು ನೋಡ್ತಾ ಇದ್ರಿ, ಓವರ್ ಆಲ್ ಕಾಂಗ್ರೆಸ್ಗೆ ಎಷ್ಟು ಸ್ಥಾನಗಳು ಬರ್ಬೋದು ಅಂಥೇಳಿ ಬಹುತೇಕವಾಗಿ ಎಲ್ಲ ಸಮೀಕ್ಷೆ ಹೇಳಿದ್ದು 6, 7, 8. ಆ ಎಲ್ಲ ಸಮೀಕ್ಷೆಗಳನ್ನ ನಾವು ಟ್ಯಾಲಿ ಮಾಡಿ ನೋಡಿದಾಗ ಈ ಪಿ ಮಾರ್ಕ್ ಸಮೀಕ್ಷೆ ಇದು ಹತ್ರ ಇದೆಯಾ? ಜೂನ್ 4ಕ್ಕೆ ನಮಗೆ ಫೈನಲ್ ಆಗಿ ಗೊತ್ತಾಗುತ್ತೆ ತುಮಕೂರಿನಲ್ಲಿ ಮುದ್ದಹನುಮೇಗೌಡರು ಗೆಲುವನ್ನು ದಾಖಲಿಸ್ತಾರೆ ಅಂತ ಹೇಳಿ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ಈಗ ನಾವು 28 ಲೋಕಸಭಾ ಕ್ಷೇತ್ರಗಳ ಪೈಕಿ NDA ಎಷ್ಟು, 22ರಿಂದ 24, 20 ಈ ಥರ ನೋಡ್ತಾ ಇದ್ದೀರಿ ನೀವು. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ, ಬಹಳ ಕುತೂಹಲ ಇದು. ಇಡೀ ರಾಜ್ಯವೇ ಕಾಯ್ತಾ ಇದೆ ಹಾಸನ ಫಲಿತಾಂಶಕ್ಕೆ. ಏನಾಗುತ್ತೆ ಹಾಸನ? ಎರಡನೇ ಬಾರಿಗೆ ಪ್ರಜ್ವಲ್ ರೇವಣ್ಣ. ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರಂತೆ. ಅವರ ಎದುರಾಳಿ ಶ್ರೇಯಸ್ ಪಟೇಲ್ ಬಹಳ ಟಫ್ ಫೈಟ್ ಅನ್ನ ಕೊಟ್ಟಿದ್ರು. ಅವರ ಕೇಸ್ ಪೆನ್ ಡ್ರೈವ್ ಹಗರಣ ಏನಿದೆ ಆ ವಿಚಾರದಲ್ಲೂ ಕೂಡ ಸಾಕಷ್ಟು ಚರ್ಚೆಗಳಾಯಿತು. ಪರಿಣಾಮವನ್ನ ಬೀರುತ್ತಾ ಈ ಕೇಸ್ ಅಂತ ಹೇಳಿ. ಆದ್ರೆ ಪ್ರಜ್ವಲ್ ರೇವಣ್ಣ ಅವರು ಅದೆಲ್ಲದರ ಮಧ್ಯೆ ಕೂಡ ಗೆಲ್ತಾರೆ ಅಂತ ಹೇಳಿ ಪಿ ಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ಮಂಡ್ಯದಲ್ಲಿ HD Kumaraswamy ಸ್ಟಾರ್ ಚಂದ್ರು ಅವರ ಎದುರಾಳಿಯಾಗಿದ್ರು. ನೋಡಿ, ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಗೆಲ್ತಾರೆ ಅಂತ ಹೇಳ್ತಾ ಇದೆ ಈ ಸಮೀಕ್ಷೆ. ಮಂಡ್ಯದಲ್ಲೂ ಕೂಡ ಅಷ್ಟೇ ಪ್ರಬಲವಾದಂಥ ಎದುರಾಳಿ ಇದ್ರು ಸ್ಟಾರ್ ಚಂದ್ರು. ಕುಮಾರಸ್ವಾಮಿ ಅವರನ್ನ bjp ಹೈಕಮಾಂಡೇ ಒತ್ತಡವನ್ನ ಹಾಕಿ ನಿಂತ್ಕೊಳ್ಳಿ ಅಂತ ಹೇಳಿತ್ತು. ನಿಮ್ಮನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿಬಿಡ್ತೀವಿ, ಕೇಂದ್ರಕ್ಕೆ ನಿಮ್ಮನ್ನ ತಗೊಂಡ್ಬಿಡ್ತೀವಿ ಅಂತ ಹೇಳಿ. ಹಾಗಾಗಿ ಮಂಡ್ಯ ಕೂಡ ಇಡೀ ರಾಜ್ಯದ ಗಮನವನ್ನ ಸೆಳೆದಿತ್ತು. ಈಗ HD Kumaraswamy ಅವರು ಜಯವನ್ನ ಗಳಿಸ್ತಾರೆ ಅಂತ ಹೇಳಲಾಗ್ತಿದೆ. ಕೋಲಾರದಲ್ಲಿ ಮಲ್ಲೇಶ್ ಬಾಬು. ನೋಡಿ, ಕೋಲಾರ ಜೆಡಿಎಸ್ಗೆ ಬಿಟ್ಕೊಡ್ಲಾಯಿತು. ಮಲ್ಲೇಶ್ ಬಾಬು ಲಾಸ್ಟ್ ಟೈಮ್ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು. ಕೋಲಾರದಲ್ಲಿ ಜೆಡಿಎಸ್ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. BJP vote plus JDS ಇಲ್ಲಿ ಸ್ಟ್ರಾಟಜಿ ವರ್ಕೌಟ್ ಆಗಿದೆ ಅಂತ ಅನಿಸ್ತಾ ಇದೆ. ಗೌತಮ್ ಅಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ಕೆಲವು ಒಳ ಜಗಳಗಳು, ಬಣ ಬಡಿದಾಟಗಳು ಇಲ್ಲಿ NDAಗೆ ಪ್ಲಸ್ ಆಗಿರಬಹುದು ಅಂತ ಅನಿಸ್ತಾ ಇದೆ. ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ನೋಡ್ತಾ ಇದ್ದೀವಿ ಎಲ್ಲೆಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಕರ್ನಾಟಕದಲ್ಲಿ ಗೆಲ್ತಾರೆ ಅಂತ ಹೇಳಿ. ಇಡೀ ರಾಜ್ಯವೇ ಎದುರು ನೋಡ್ತಾ ಇರೋದು ಹಾಸನ, ಅಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಕೋಲಾರದಲ್ಲಿ ಮಲ್ಲೇಶ್ ಬಾಬು. ಹಾಗಾದರೆ ಕರ್ನಾಟಕದ ಇನ್ನುಳಿದ ಕ್ಷೇತ್ರಗಳಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಗೆಲ್ತಾರೆ, ಪಿ ಮಾರ್ಕ್ ಸಮೀಕ್ಷೆ ಏನ್ ಹೇಳಿದೆ, ಯಾವ ಲೆಕ್ಕಾಚಾರದ ಮೇಲೆ ಈ ಸರ್ವೆ ನಡೆಸಿದೆ?